அந்த நெடுத்துக்கோதே சார்னுக்கு அன்னைக்கு ரெண்டு சார் ஏனம்மா போன்யா ನೀಲಿ ಕಲರ್ ಗಾಡಿ ಎಕ್ಲಿ ಪೈರಿ ಚೆಂಡ್ರಿ ಕಂಟ್ರೋಲ್ ದಿಬ್ಬುರಹಳ್ಳಿ ವಾಕಿ ಕಾಲಿಂಗ್ ಕಂಟ್ರೋಲ್ ಸರ್ ನೋಡಿ ಈ ಕಡೆ ದಿಬ್ಬರಹಳ್ಳಿ ಕಡೆಯಿಂದ ಚೈನ್ ಸ್ನಾಚಿಂಗ್ ಮಾಡ್ಕೊಂಡು ಇಬ್ಬರು ಟೂ ವೀಲರ್ ಅಲ್ಲಿ ಬರ್ತಾ ಇದ್ದಾರೆ ಬ್ಲೂ ಕಲರ್ ಗಾಡಿ ಅಂತೆ ಎಲ್ಲಾ ಸ್ಟೇಷನ್ಗೂ ಪ್ಲೀಸ್ ಇನ್ಫಾರ್ಮ್ ಮಾಡಿ ಕಂಟ್ರೋಲ್ ನಾವು ಈ ಕಡೆಯಿಂದ ಬರ್ತಾ ಇದೀವಿ ರಾತ್ರಿ ಕಡೆ ಬೇರೆ ತೊಂದರೆ ಗುಡ್ಬಂಡೆ ಅವ್ರಿಗೆ ತಿಳ್ತೀವಿ ಕಂಟ್ರೋಲ್ ಬಾಗೇಪಲ್ಲಿ ಹಂಗೆ